ಇಂದಿನ ಅಡಿಕೆ ಬೆಲೆ ನೋಡೋಣ. ಕರ್ನಾಟಕದಲ್ಲಿ ಅಡಿಕೆ ಬೆಲೆ ಏನೈತಿ, ಚಾಲಿ ಮತ್ತು ರಾಶಿ ಅಡಿಕೆ ಬೆಲೆ ಎಷ್ಟು ರೇಟು ಇವತ್ತು ಟೆಂಡರ್ ಆಗಿದೆ ನಮ್ಮ ಕರ್ನಾಟಕ ಅಡಿಕೆ ಬೆಲೆ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿ. ತಮ್ಮೆಲ್ಲರಿಗೂ ಈ ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ. ಖುಷಿ ಖುಷಿಲೇ ಪೂರ್ತಿ ವಿಡಿಯೋ ನೋಡಿ. सुपारी रेट क्या है, आप लोग पूरा वीडियो देखिए। अच्छा, ಚಿತ್ರದುರ್ಗದಲ್ಲಿ ಇಂದಿನ ರಾಶಿ ಅಡಿಕೆ ಬೆಲೆ ನೋಡೋದಾದರೆ ಐವತ್ನಾಲ್ಕು ಸಾವಿರದ ಎಂಟುನೂರು ರೂಪಾಯಿಗೆ ಒಂದು ಕ್ವಿಂಟಲು. ಮತ್ತು ತುಮಕೂರಲ್ಲಿ ನೋಡೋಣ ಬನ್ನಿ. ತುಮಕೂರಲ್ಲಿ ನೋಡೋದಾದರೆ ಐವತ್ತ್ಮೂರು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಚನ್ನಗಿರಿಯಲ್ಲಿ ನೋಡೋದಾದರೆ ಐವತ್ತೇಳು ಸಾವಿರದ ಐದುನೂರ ಎಂಬತ್ತು ರೂಪಾಯಿಗೆ ಒಂದು ಕ್ವಿಂಟಲು. ರಾಶಿ ಅಡಿಕೆ ಬೆಲೆ ಶೇರ್ ಮಾಡ್ತಾ ಇದ್ದೀನಿ. ತಾವೆಲ್ಲರೂ ಈ ವಿಡಿಯೋ ಪೂರ್ತಿ ನೋಡಿ. ಶಿವಮೊಗ್ಗದಲ್ಲಿ ನೋಡೋದಾದರೆ ಐವತ್ತೇಳು ಸಾವಿರದ ಎಂಟುನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಭದ್ರಾವತಿಯಲ್ಲಿ ನೋಡೋದಾದರೆ ಐವತ್ತು ಸಾವಿರದ ಏಳ್ನೂರು ರೂಪಾಯಿಗೆ ಒಂದು ಕ್ವಿಂಟಲು. ಸಾಗರದಲ್ಲಿ ನೋಡೋಣ ಬನ್ನಿ, ಐವತ್ತಾರು ಸಾವಿರದ ಮುನ್ನೂರ ಎಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಸಿದ್ದಾಪುರದಲ್ಲಿ ನೋಡೋದಾದರೆ ನಲವತ್ತಾರು ಸಾವಿರದ ಒಂಬೈನೂರು ರೂಪಾಯಿಗೆ ಒಂದು ಕ್ವಿಂಟಲು. ಮತ್ತು ಇನ್ನೊಂದು ಶಿರ್ಸಿಯಲ್ಲಿ ನೋಡೋಣ ಬನ್ನಿ, ನಲವತ್ತಾರು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಮತ್ತು ಯಲ್ಲಾಪುರದಲ್ಲಿ ನೋಡೋಣ ಬನ್ನಿ, ಐವತ್ನಾಲ್ಕು ಸಾವಿರದ ಒಂಬೈನೂರು ರೂಪಾಯಿಗೆ ಒಂದು ಕ್ವಿಂಟಲು. ಇಂದಿನ ರಾಶಿ ಅಡಿಕೆ ಬೆಲೆ ನೋಡೋದಾದರೆ ಈ ರೀತಿ ರೇಟು ಟೆಂಡರ್ ಆಗಿದೆ. ಮತ್ತು ಇನ್ನೊಂದು ತೀರ್ಥಹಳ್ಳಿಯಲ್ಲಿ ನೋಡೋದಾದರೆ ನಲವತ್ತೇಳು ಸಾವಿರದ ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಮತ್ತು ಸೊರಬದಲ್ಲಿ ನೋಡೋದಾದರೆ ಐವತ್ತೈದು ಸಾವಿರದ ತೊಂಬತ್ತೊಂಬತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಸೊರಬದಲ್ಲಿ ಈ ರೀತಿ ರೇಟ್ ಇದೆ. ಮತ್ತು ತೀರ್ಥಹಳ್ಳಿಯಲ್ಲಿ ಈ ರೀತಿ ಇದೆ. ತುಮಕೂರಲ್ಲಿ ಒಂದು ಸ್ವಲ್ಪ ರೇಟ್ ಜಾಸ್ತಿ ಇದೆ. ಈ ರೀತಿ ಎಲ್ಲ ಕಡೆ ಟೆಂಡರ್ ಆಗಿರೋ ರೇಟನ್ನು ಇಂದಿನ ಮಾರುಕಟ್ಟೆಯಲ್ಲಿ ರಾಶಿ ಅಡಿಕೆ ಶೇರ್ ಮಾಡಲಾಗಿದೆ. ಮತ್ತು ಚಾಲಿ ಅಡಿಕೆ ನೋಡೋಣ ಬನ್ನಿ. ಚಾಲಿ ಅಡಿಕೆ ನೋಡೋದಾದರೆ ಸಾಗರದಲ್ಲಿ ನೋಡೋದಾದರೆ ಮೂವತ್ತಾರು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಸಿದ್ದಾಪುರದಲ್ಲಿ ನೋಡೋದಾದರೆ ನಲ್ವತ್ತು ಸಾವಿರದ ಇನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು. ಕುಮಟಾದಲ್ಲಿ ನೋಡೋದಾದರೆ ನಲವತ್ತೆರಡು ಸಾವಿರದ ಇನ್ನೂರ ಹತ್ತೊಂಬತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಶಿರ್ಸಿಯಲ್ಲಿ ನೋಡೋದಾದರೆ ನಲವತ್ತೆರಡು ಸಾವಿರದ ಒಂಬೈನೂರು ರೂಪಾಯಿಗೆ ಒಂದು ಕ್ವಿಂಟಲು.
ಯಲ್ಲಾಪುರದಲ್ಲಿ ನೋಡೋದಾದರೆ ನಲವತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಒಂದು ಕ್ವಿಂಟಲು ಯಲ್ಲಾಪುರದಲ್ಲಿ ಈ ರೇಟಾಗಿದೆ. ಶಿವಮೊಗ್ಗದಲ್ಲಿ ನೋಡೋದಾದರೆ ನಲವತ್ತೊಂದು ಸಾವಿರದ ಏಳ್ನೂರ ಎಪ್ಪತ್ತ ಎಪ್ಪತ್ತೊಂಬತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಮತ್ತು ತೀರ್ಥಹಳ್ಳಿಯಲ್ಲಿ ನೋಡೋದಾದರೆ ಮೂವತ್ತೆಂಟು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಒಂದು ಕ್ವಿಂಟಲು ತೀರ್ಥಹಳ್ಳಿಯಲ್ಲಿ ಈ ರೀತಿ ಇದೆ. ಸೊರಬದಲ್ಲಿ ನೋಡೋದಾದರೆ ಮೂವತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಇದೆ ಒಂದು ಕ್ವಿಂಟಲ್ಗೆ. ಇದು ಚಾಲಿ ಅಡಿಕೆ ಈ ರೇಟನ್ನು ಟೆಂಡರ್ ಆಗಿದೆ. ಇಂದಿನ ಮಾರುಕಟ್ಟೆಯಲ್ಲಿ ಯಾವ ಯಾವ ರೇಟನ್ನು ತಮ್ಮೆಲ್ಲರಿಗೂ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತುಂಬ ಧನ್ಯವಾದಗಳು.